ಬೆಂಗಳೂರಿಂದ ಬಿಜೆಪಿ ಪಾದಯಾತ್ರೆ ನಡೆಸ್ತಾ ಇದೆ. ಬಿಜೆಪಿಯ ಫೈರ್ ಬ್ರ್ಯಾಂಡ್ ಶಾಸಕರಿಲ್ಲ.
ನಾವು ಹೇಳಿವಲ್ಲ, ಏ ಯಾರು ಮಾತಾಡಬೇಡ್ರಿ, ಮಾತಾಡೋರು ಹೊರಗೆ ಹೋಗ್ರಪ್ಪ.
ಸರ್, ಪಾದಯಾತ್ರೆಯಿಂದ ಫೈರ್ ಬ್ರ್ಯಾಂಡ್ ಶಾಸಕರೇ ಇಲ್ಲ.
ಫೈರ್ ನಾವು ಹೇಳಿವಲ್ಲ, ಭ್ರಷ್ಟಾಚಾರ ಬರೇ ಅವರೇ ಮಾಡ್ಯಾರ್ತದ ಹೇಳುವಲ್ಲ. ವಿಜಯೇಂದ್ರ ಏನೇನೋ ಕರೋನಾದಾಗ ಎಟ್ಟು ಮಾಡ್ಯಾರ ಅದನ್ನು ತೆಗಿಲಿ ಹೊರಗೆ. ಭ್ರಷ್ಟಾಚಾರ ಮಾಡಿದವರೇ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದ್ರೆ ಅದಕ್ಕೇನೂ ಮಹತ್ವ ಇಲ್ಲ. ಮತ್ತು ಯಡಿಯೂರಪ್ಪನವ್ರಿಗೆ ಇಳಿಸ್ಲಕ್ಕೆ ಕಾರಣ ಯಾರು? ವಿಜಯೇಂದ್ರ. ಎದಕ್ಕಪ್ಪ ಅಂದ್ರೆ ಭ್ರಷ್ಟಾಚಾರ ಮಾಡಿದ್ರು. ವಿಜಯೇಂದ್ರ ಎಲ್ಲ ಹಸ್ತಕ್ಷೇಪ ಮಾಡ್ಯಾನ. ನಿನ್ನೆ DK Shivakumar ಸ್ವಾಮಿ ಏನು DK Shivakumar ಏಕವಚನದಾಗ ಗಂಡಸ್ಥಾನ ಪಂಡಸ್ಥಾನ ಮಾತಾಡ್ಯಾನ. ಇವೆಲ್ಲ ಸುಮ್ಮನೆ ನಾಟಕೀಯ. ನೀವು ನನಗೆ ಬೈರಿ ಸರ, ನೀವು ಬೈಲಾರ್ದನ್ನು ನಾವು ಅಡ್ಜಸ್ಟ್ಮೆಂಟ್ ಅಂತೇಳಿ ಗೊತ್ತಾಗ್ಬಿಡ್ತದೆ. ಅದಕ್ಕೆ ಅವನು ಬಾಯಿಗೆ ಬಂದಂಗೆ ಬೈದಾರೆ. ಅವ್ರು ದೊಡ್ಡವರು ಹಿರಿಯರು, ನಾ ಏನೂ ಅವ್ರ ಬಗ್ಗೆ ಮಾತಾಡೋದಿಲ್ಲ. ಇವ್ರು ಹೇಳೋದು ಅಡ್ಜಸ್ಟ್ಮೆಂಟ್ DK Shivakumar Vijendra ಇದ್ದಿದ್ದು ಎಷ್ಟು ಸತ್ಯ ಅದ ಅಷ್ಟು ಸತ್ಯನೇ ಐತಿ, ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಸುಮ್ಮನೆ ನಾಟಕೀಯ ಇದು ಐತಿ. ತನಿಖೆ ಎಲ್ಲ ಆಗಬೇಕು. ಸಿದ್ದರಾಮಯ್ಯನವ್ರಿಗೂ ತಾಕತ್ತು ದಮ್ಮಿದ್ರೆ ಕರೋನಾದಾಗ ಎಷ್ಟು ಅವ್ಯವಹಾರ ಆಗಿದೆ ವರದಿ ಇದೆ. HK ಪಾಟೀಲರು ರಾಮಲಿಂಗಾರೆಡ್ಡಿಯವರು ವರದಿ ಕೊಟ್ಟಾರೆ. ಎಷ್ಟು ಬಡವರ ರೊಕ್ಕ ತಿಂದಾರ, ಮಾಸ್ಕ್ದಾಗ ಎಷ್ಟು ತಿಂದಾರೆ, ಎಲ್ಲನೂ ತನಿಖೆ ಆಗಲಿ. ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ಲಕತ್ತಾರಲ್ಲ, ಎಲ್ಲ ಭ್ರಷ್ಟಾಚಾರ ವಿರುದ್ಧನೂ ತನಿಖೆ ಆಗ್ಬೇಕು. ಅದು ಯಾವುದೇ ಇವತ್ತು ಹೇಳ್ತಾರ ಇದರಲ್ಲಿ ನಾವು ವಾಲ್ಮೀಕಿದು ತೆಗೆದುಕೊಳ್ಳಿ, ಅವ್ರೇನು ಹೇಳ್ತಾರೆ, ನಿಮ್ಮದು ಬೋವಿ ಇದರಲ್ಲಿ ಹಗರಣ ಆಗಿದೆ, ತಾಂಡ ಅಭಿವೃದ್ಧಿ ನಿಗಮದಾಗ ಹಗರಣ ಆಗಿದೆ, ತೆಗೀರಪ್ಪ. ಹಂಗಾದ್ರೆ ಎಲ್ಲರದು ತುಡುಗರದು ಎಲ್ಲರದು ಒಮ್ಮೆ ಹೊರಗೆ ಬರಲಿ. ಸುಮ್ಮನೆ ಏನಾಗ್ಬಿಟ್ಟದ ಅಂದ್ರೆ ಈ ಇವರು ಭ್ರಷ್ಟರು ಅವರು ಭ್ರಷ್ಟರು ಇಬ್ಬರು ಕೂಡಿ ನಾಟಕ ಮಾಡ್ಕೊಟ್ಟು ಹೋಗೋದು ಬೇಡ. ನಾ ಹೈಕಮಾಂಡಕ್ಕೂ ಹೇಳ್ತೇನೆ, ಇಂಥ ಭ್ರಷ್ಟ ಕುಟುಂಬವನ್ನು BJP ಅಧ್ಯಕ್ಷರಾಗಿ ಮುಂದುವರ್ಸಬೇಕಾ? ಹಾಗಾದ್ರೆ ನರೇಂದ್ರ ಮೋದಿಯವರು ಇವತ್ತೇನು ದೇಶದ ಜನರಿಗೆ ಏನು ಹೇಳ್ತಾರೆ, ವಂಶವಾದ ಭ್ರಷ್ಟಾಚಾರ ನಾವು ಒಪ್ಪುವುದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಭ್ರಷ್ಟಾಚಾರನೇ ಯಾರು ವಿಜಯೇಂದ್ರ ಅದಾನೆ, ವಿಜಯೇಂದ್ರ ಭ್ರಷ್ಟಾಚಾರ ಹೊರಗೆ ಹಾಕಲಿ. ಸಿದ್ದರಾಮಯ್ಯಗೆ ದಮ್ಮು ತಾಕತ್ತು DK ಶಿವಕುಮಾರ್ಗಿದ್ರೆ. ಸುಮ್ಮನೆ ನನ್ನ ಮುಂದೆನೇ DK Shivakumar ಬಳಿ ಇಟ್ಟು ಫೈಲನ್ನು ವಿಜಯೇಂದ್ರ ಸಹಿ ಮಾಡಿಸ್ಕೋತ ನಾವು ಧರಣಿ ಕೂತೀವಿ ಬಾವಿಯೊಳಗೆ. ಒಬ್ಬ ರಾಜ್ಯಾಧ್ಯಕ್ಷ ಅದಾವ, ಧರಣಿ ಕೂತಾಗ ವಿರೋಧ ಪಕ್ಷದ ನಾವೇನಿದೀವಿ ಅದ್ರಾಗ ರಾಜ್ಯಾಧ್ಯಕ್ಷ, ಪ್ರತಿಪಕ್ಷದ ನಾಯಕ ಎಂದೂ ಆಡಳಿತ ಇದ್ರ ಕಡೆ ಹೋಗಬಾರ್ದು. ಧರಣಿ ಇದ್ದಾಗ ಯಾರೇ ಶಾಸಕರು ಏನಿರ್ತಾರೆ ಪಾಪ ನಿಂತಿರ್ತಾರೆ. ಇವ್ರು ಹೋಗಿ ಅಲ್ಲಿ 20 ಅರ್ಧ ತಾಸುಗಟ್ಟಲೆ DK Shivakumar ಹಲ್ಟಿ ಹೊಡಿತಾರೆ. ಅವ್ನು ತಕ್ಷಣ ಮಂಜೂರಿಸಿದೆ ಅಂತ ಹೇಳಿ DK Shivakumar ಸಹಿ ಮಾಡ್ತಾರೆ. ನಿನ್ನೆ ಇದ್ರೆ DK Shivakumar ಹೇಳ್ತಾರೆ, ಇವ್ರ ಅಪ್ಪನ ಇದು ಐತಿ, ಇವ್ರು ಅದನ್ನು ತೆಗಿತೀನಿ ತೆಗಿತೀನಿ, ನಿಂದು ಏನೈತಿ ಅವ್ರದ್ದು ಏನೈತಿ ಎಲ್ಲನೂ ತೆಗೀರಿ, ರಾಜ್ಯದ ಜನರು ಗುರ್ತಾಯಿಲ್ಲ. ನೀವಿಬ್ಬರು ಭ್ರಷ್ಟರಿದ್ದೀರಿ, ವಿಜೇಂದ್ರನು ಭ್ರಷ್ಟ ಅದಾನ, DK Shivakumar ಭ್ರಷ್ಟ ಅದ. ನಿಮ್ಮೆಲ್ಲ ಉದ್ಯೋಗದ ಇಬ್ಬರು ಕೂಡಿ ನೀವು ಬಿಸ್ನೆಸ್ಸು ಮಾಡ್ತೀರಿ, ಇಲ್ಲಿ ಎರಡು ರಾಜಕೀಯ ಪಕ್ಷದ ನೇತೃತ್ವ ತಗೋತೀರಿ, ಅಧ್ಯಕ್ಷರಾಗಿರಿ, ನಿಮ್ಗೇನು ನೈತಿಕತೆ ಇದೆ? ಯಡಿಯೂರಪ್ಪ ಅಂತರೂ ಖರೆ ನಿಜವಾಗಿ ಯಡಿಯೂರಪ್ಪ ಯಾವುದೇ ಪಕ್ಷದ ವೇದಿಕೆಗೆ ಬರಬಾರ್ದು. ಅವ್ರ ಮ್ಯಾಗ ಗಂಭೀರ ಆರೋಪ ಇದೆ, ಪ್ರಕರಣ ಇವತ್ತು ಕೋರ್ಟ್ ಮುಂದಿದೆ. ಇವತ್ತು ಪಾರ್ಟಿ ಹೇಳಬೇಕು, ಈಗ ಯಾವುದೇ ಪಕ್ಷದ ವೇದಿಕೆಗೆ ನೀವು ಬರಬಾರ್ದು ಅಂತೇಳಿ. ಯಡಿಯೂರಪ್ಪಗೆ ನೈತಿಕ ಹಕ್ಕೇ ಇಲ್ಲ ಬರಲಿಕ್ಕೆ. ಬಂದು ಅಲ್ಲಿ ಭಾಷಣ ಮಾಡ್ತಾರೆ, ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತ, ಮೈಸೂರು ಮುಟ್ಟಿದ್ರಾಗ ರಾಜೀನಾಮೆ ಕೊಡ್ಬೇಕಂತ. ನಿಮ್ಮ ಹಗರಣಗಳು ಎಟ್ಟದ ಮೊದಲು ನೋಡ್ಕೋರಿ. ನಾ ಹೈಕಮಾಂಡಿಗೆ ಕೇಳ್ತೀನಿ, ಭ್ರಷ್ಟಾಚಾರ ಮಾಡೋರನ್ನ ರಕ್ಷಣೆ ಮಾಡ್ತಿರೋ ಅಥವಾ ಅವ್ರ ಮ್ಯಾಗ ಕ್ರಮ ತಗೋತಿರೋ? ಇದು ಹೋರಾಟ ಏನಿದೆ, ವಾಲ್ಮೀಕಿ ಮುಖ್ಯಮಂತ್ರಿಗಳೇ ವಿಧಾನಸಭೆಯಲ್ಲಿ ಒಪ್ಕೊಂಡಾರೆ 85 ಕೋಟಿನೂ ಆಗಿದೆ, 187 ಕೋಟಿ ಒಳಗೆ 85 ಕೋಟಿ ಆಗಿದೆ. ಒಪ್ಕೊಂಡ ಮ್ಯಾಗ BJPಯವರು ವಾಲ್ಮೀಕಿ ಬಗ್ಗೆ ಯಾಕೆ ಮೌನ ಅದಾರ ನಮ್ಮ ಪಕ್ಷದವರು? ಯಾಕಂದ್ರೆ ಅಲ್ಲಿ DK Shivakumar ಅವರು ನೇರವಾಗಿ ಅಕ್ರಮ ಮಾಡಿ ಅದು ಹಣ ರಾಯಬರೇಲಿ ಎಲೆಕ್ಷನ್ಗೆ ಹೋಗಿದೆ, ತೆಲಂಗಾಣ ಎಲೆಕ್ಷನ್ಗೆ ಹೋಗಿದೆ, ಬಳ್ಳಾರಿ ಲೋಕಸಭೆ ಎಲೆಕ್ಷನ್ಗೆ ಹೋಗಿದೆ. ಪ್ರದೇಶ KPCC ಅಧ್ಯಕ್ಷನ ಮಾತು ಕೇಳಿ ಅದರ ಮಂತ್ರಿ ನಾಗೇಂದ್ರ ಮತ್ತು ಅದರದ ನಿಗಮದ ಅಧ್ಯಕ್ಷ ಇಬ್ಬರು ಕೂಡಿ ಭ್ರಷ್ಟಾಚಾರ ಮಾಡ್ಯಾರ. ಕೇವಲ ನಾಗೇಂದ್ರ ಒಬ್ಬರೇ ಮಾಡಿಲ್ಲ, ನಿಗಮದ ಅಧ್ಯಕ್ಷ ಮಾಡಿಲ್ಲ, MD ಮಾಡ್ಯಾರ. ಎಲ್ಲಾದ್ರ ಹಿಂದೆ KPCC ಅಧ್ಯಕ್ಷ ಇದ್ದಾರೆ, ರಾಹುಲ್ ಗಾಂಧಿ ಇದು ಡೈರೆಕ್ಷನ್ ಇದೆ, ಅದನ್ನು ಮುಚ್ಚಿಡ್ತಾ ಇದ್ದಾರೆ. ಅದ್ರ ಬಗ್ಗೆ ಇವತ್ತು ವಾಲ್ಮೀಕಿ ಆದಂಥ ದೊಡ್ಡ ಹಗರಣ ಅದು. 187 ಕೋಟಿ ರೂಪಾಯಿ ನಾವು ವಿಧಾನಸಭೆದಾಗ ಹೇಳೀನಿ. ಒಂದು ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಕೊಟ್ಟಿದ್ರೆ ಆ ಕುಟುಂಬ ಒಂದು ಉದ್ಯೋಗ ಮಾಡ್ಕೊಂಡು ಜೀವನ ಮಾಡ್ತಿತ್ತು. ಎಷ್ಟು 18,000 ಕುಟುಂಬಗಳಿಗೆ 1 ಲಕ್ಷ ರೂಪಾಯಿ ಹೋಗ್ತಿತ್ತು, 187 ಕೋಟಿ. ಅದನ್ನು ಬಿಡ್ತಾರೆ. ಇದು ಮೈಸೂರು ಹಗರಣ ಅಂತಾರೆ. ಮೈಸೂರು ಹಗರಣದಾಗ ಯಡಿಯೂರಪ್ಪ ಅವ್ರ ತಂಗಿ ಮಕ್ಕಳಿಗೆ ಎಷ್ಟು ಸೈಟ್ ಅಲಾಟ್ಮೆಂಟ್ ಆಗ್ಯಾವ. ಇವರು ಒಬ್ಬ ಶಿಷ್ಯ ಇದ್ದ ರಾಜೀವ್ ಅಂತೇಳಿ, ಅವ ಯಾಕೆ ಕಾಂಗ್ರೆಸ್ಸಿಗೆ ಹೋದ ಲೋಕಸಭೆ ಎಲೆಕ್ಷನ್ದಲ್ಲಿ? ಇವಕ್ಕೆಲ್ಲ ಉತ್ತರ ಹೇಳಿ ಇವರು ಪಾದಯಾತ್ರೆ ನೇತೃತ್ವ ತಗೊಳ್ಳಿ.
ಸರ್, ಈಗ
ಸಂಘರ್ಷಕ್ಕಿಳಿದಾರೆ ಅಂತ.
ರಾಜಭವನ ಜೋಡ ಸಂಘರ್ಷಕ್ಕೆ ಕಾಂಗ್ರೆಸ್ನವರು ಉದ್ದೇಶಪೂರ್ವಕವಾಗಿ ಸಿದ್ದರಾಮಯ್ಯನವ್ರು ಮುಗಿಸ್ಬೇಕಂತೇಳಿ ಕಾಂಗ್ರೆಸ್ನವರು DK Shivakumar ನೇತೃತ್ವದಲ್ಲಿ ಮೊನ್ನೆ ಏನು ಕ್ಯಾಬಿನೆಟ್ ಮಾಡಿದ್ರು ಅದು ಅಸಂವಿಧಾನ. ಉಪಮುಖ್ಯಮಂತ್ರಿಗೆ ಸಂವಿಧಾನದಲ್ಲಿ ಎಲ್ಲೂ ಅದನ್ನು ಸಂವಿಧಾನಾತ್ಮಕವಾಗಿ ಹುದ್ದೆ ಅಲ್ಲ, ಕೇವಲ ಅವರು ಕ್ಯಾಬಿನೆಟ್ ಮಿನಿಸ್ಟ್ರು. ಇದು ಭಾಳ ವಿಚಿತ್ರ ಅಂದ್ರೆ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಇಲ್ಲಾರ್ದನೇ ಕ್ಯಾಬಿನೆಟ್ ಆಗ್ತದೆ. ಕ್ಯಾಬಿನೆಟ್ನಲ್ಲಿ ರಾಜ್ಯಪಾಲರಿಗಿರುವಂಥ ಅಧಿಕಾರವನ್ನು ಇವರು ಕ್ವಶನ್ ಮಾಡ್ತಾರೆ, ಪ್ರಶ್ನೆ ಮಾಡ್ತಾರೆ. ರಾಜ್ಯಪಾಲರಿಗೆ ಭಾಳಷ್ಟು ಕಾನೂನು ತಜ್ಞರು ಏನು ಹೇಳ್ತಾರೆ, ರಾಜ್ಯಪಾಲರು ಯಾವುದೇ ರೀತಿ ಗುರುತರವಾದಂಥ ಆರೋಪ ಬಂದಾಗ ಅದನ್ನು ಕಾರಣ ಕೇಳುವಂಥದ್ದು ಅವ್ರ ಅಧಿಕಾರ ಇದೆ ಮಾನ್ಯ ರಾಜ್ಯಪಾಲರಿಗೆ. ಅದನ್ನು ಕಾನೂನುಬದ್ಧವಾಗಿ ಮಾನ್ಯ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಕೇಳಿದ್ದಾರೆ. ಮುಖ್ಯಮಂತ್ರಿಗಳು ಅದಕ್ಕೆ ಏನೇನು ಹೇಳಬೇಕು, ಕಾರಣಗಳನ್ನು ಕೊಡಬೇಕು. ಇದರೊಳಗೆ ಹಿಂಗೆ ಹಗರಣ ಆಗಿದೆ, ಹಿಂಗಾಗಿದೆ, ಇದ್ರಲ್ಲಿ ನನ್ನ ಸಂಬಂಧ ಇಲ್ಲ ಏನನ್ನುವಂಥದ್ದು ಅದಕ್ಕೆ ಕಾರಣ ಕೊಡಬೇಕು ವಿನಃ ರಾಜ್ಯಪಾಲರ ಮೇಲೆ ನೀವು ತನಿಖೆ ಮಾಡಬಾರ್ದು, ನೀವು ಅದನ್ನು ಯಾವುದೇ ರೀತಿ ಕ್ರಮ ತಗೋಬಾರ್ದು ಅನ್ನೋವಂಥದ್ದು ಏನು ನೀವು ಇವತ್ತು ಏನು ಹೇಳಕತ್ತಿರಲ್ಲ. ಇದು ಕಾಂಗ್ರೆಸ್ನ ವ್ಯವಸ್ಥಿತವಾಗಿ ಸಿದ್ದರಾಮಯ್ಯನವ್ರನ್ನ ಬಲಿಪಶು ಮಾಡಲಿಕ್ಕೆ ಹಾಕಿದಂಥ ಪ್ಲ್ಯಾನು ಅದು DK Shivakumar ಮುಖ್ಯಮಂತ್ರಿ ಆಗಲಿಕ್ಕೆ. ಈ ಸಿದ್ದರಾಮಯ್ಯನವ್ರನ್ನೇ ಟಾರ್ಗೆಟ್ ಮಾಡ್ಲಕತ್ತಾನಲ್ಲ ವಿಜೇಂದ್ರ, ಯಾವಾಗಲೂ ನಾಗರ ಹಾವಿಗೆ ಹಾಲು ಹಾಕಿದ್ರೆ ಅದು ವಿಷಾನೇ. ಇದೇ ಸಿದ್ದರಾಮಯ್ಯನವರು ಶಿಕಾರಿಪುರದಲ್ಲಿ ಅತ್ಯಂತ ವೀಕ್ ಕ್ಯಾಂಡಿಡೇಟ್, ಒಬ್ಬ ಹಾಲಮತ ಸಮಾಜದ ವೀಕ್ ಕ್ಯಾಂಡಿಡೇಟ್ ಹಾಕಿ ವಿಜಯೇಂದ್ರ ಗೆಲ್ಲಲಿಕ್ಕೆ ಕಾರಣ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರು ವರ್ಣಾದಲ್ಲಿ ಗೆಲ್ಲಲಿಕ್ಕೆ ಕಾರಣ ಯಡಿಯೂರಪ್ಪ ಸಂಧಾನ. ಇವರಿಬ್ಬರು ಕೂಡ್ಕೊಂಡು ಆಟ ಆಡಿದ್ರು. ಅವಾಗ ವಿಜೇಂದ್ರ ವಿರುದ್ಧ ವೀಕ್ ಕ್ಯಾಂಡಿಡೇಟ್ ಕಾಂಗ್ರೆಸ್ನವ್ರು ಹಾಕಿದ್ರು. ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದ ನಾಗರಾಜಗೌಡ ಅಂತೇಳಿ, ಆ ಪಕ್ಷೇತರ ನಿಂತು 78,000 ಓಟ್ ತೊಗೊಂಡ. ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ 7,000 ತೊಗೊಂಡ. ಇದು ಅಡ್ಜಸ್ಟ್ಮೆಂಟ್ ಅಲ್ಲೇನದು? ಇಲ್ಲಿ ವರ್ಣದಾಗ ನಮ್ಮ ಸೋಮಣ್ಣವ್ರು ಸೋಲಿಸ್ಲಿಕ್ಕೆ ಎರಡು ಕಡೆ ನಿಲ್ಲಿಸಿ ಎರಡು ಕಡೆನೂ ಯಡಿಯೂರಪ್ಪನ ಚೇಲಾಗಳು ಎಲ್ಲ ಕೂಡಿ ಅಲ್ಲಿ ಹಣ ಹಂಚಿ ಸೋಮಣ್ಣ ಸೋಲಿಕ್ಕೆ ಕಾರಣರಾದರು. ಯಾರು? ಯಡಿಯೂರಪ್ಪ ಗ್ಯಾಂಗು. ಇವರಿಬ್ಬರು ಒಪ್ಪಂದ. ಈಗ ಅದೇ ನಾಗರಹಾವ ಅಂದ್ರೆ ವಿಜೇಂದ್ರ ಸಿದ್ದರಾಮಯ್ಯನವ್ರ ಬೆನ್ನ ಅಂತ ಅಂದ್ರೆ ಸಿದ್ದರಾಮಯ್ಯವ್ರ ನಾ ಕಿವಿ ಮಾತು ಹೇಳೋದೇನಂದ್ರೆ, ನೀವು ಮಾಡಿದ ಉಪಕಾರವನ್ನು ವಿಜೇಂದ್ರ ಸರಿಯಾಗಿ ತೀರ್ಸ್ಯಾನ. ಅದಕ್ಕೆ ನಿಮಗೇನಾದರೂ ಸಿದ್ದರಾಮಯ್ಯನವ್ರೆ ನಿಮ್ಮಲ್ಲಿ ಏನಾದರೂ ಒಂದು ರೀತಿ ದಮ್ಮ ತಾಕತ್ತದ್ ನೀವು ಎಲ್ಲರಿಗೆ ಪ್ರಶ್ನೆ ಮಾಡ್ತಿರಲ್ಲ, ನೀವು ಇದ್ರ ಎಲ್ಲ ತನಿಖೆ ಮಾಡಿಸಿರಿ. ವಿಜೇಂದ್ರನ ವಿಜೇಂದ್ರ ಕರೋನಾದಾಗ ಎಟ್ಟಾಗೈತೆ ಅನ್ನೋದಂತ ಹೇಳಿ ಮಾವಾಗೆ ಹೇಳಿನಿ. ನನಗೆ ಆಯ್ಕೆ ಮಾಡೋದವರು ಲೋಕಸಭೆ ಚುನಾವಣೆಯವರಿಗೆ ಏನೂ ಮಾತಾಡಬೇಡ ಅಂತಿದ್ರು, ಸುಮ್ಮಿದ್ದೆ. ಈಗ ಮತ್ತೆ ಇವನ ನೇತೃತ್ವದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಹೈಕಮಾಂಡ್ದವ್ರು ಹೇಳ್ತಾರಂದ್ರೆ ಮತ್ತು ನಾವು ಈ ವಿಜೇಂದ್ರ ನೇತೃತ್ವದ ನಾವು ಹೋಗ್ಲಾಕ ತಯಾರಿಲ್ಲ. ವಿಜೇಂದ್ರನ ತಕ್ಷಣ ವಜಾ ಮಾಡಬೇಕು. ಖರೆ ಅಂದ್ರೆ ಹೈಕಮಾಂಡದವರು ಮಾಡಿದಂಥ ಭ್ರಷ್ಟಾಚಾರ ಹಗರಣಗಳು ಇಟ್ಟದಾವು. ಇದನ್ನ ಬಿಟ್ಟು ನೀವು ಪಾಪ ಕುಮಾರಸ್ವಾಮಿ ಅವ್ರಿಗೆ ಫೋರ್ಸ್ ಮಾಡಿ ಅವ್ರಿಗೆ ಒತ್ತಾಯ ಮಾಡಿ ಅವ್ರ ಕಡೆ ಉದ್ಘಾಟನೆ ಮಾಡಿಸಿರಿ. ಇದೇನು ನಡೆದದ ಒಟ್ಟಾರೆ? ನಾವು ಭ್ರಷ್ಟಾಚಾರ ವಿರುದ್ಧ ನಮ್ಮ ಪಕ್ಷದವ್ರು ಮಾಡಿದ್ರು ತಪ್ಪೇ, ಕಾಂಗ್ರೆಸ್ನವ್ರು ಮಾಡಿದ್ರು ತಪ್ಪೇ, JDSನವ್ರು ಮಾಡಿದ್ರು ತಪ್ಪೇ. ಅಂದ್ರೆ ಇದನ್ನೇನೋ ಸುಮ್ಮ ಹೀರೋ ಯಡಿಯೂರಪ್ಪಂದೇನೋ ಒಂದು ನನ್ನ ಮಗನ ಕಡೆಯಿಂದ ಪಾದಯಾತ್ರೆ ಮಾಡಿಸಿ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಗಟ್ಟಿ ಮಾಡ್ಲಿಕ್ಕೆ ಆ ಯಾವ ಅರ್ಹತೆಯೇ ಇಲ್ಲ. ಇಂಥ ಭ್ರಷ್ಟಾಚಾರ ಯಾರು ತನಿಖೆ ಮಾಡಲಿ. ಸಿದ್ದರಾಮಯ್ಯ ದಮ್ ಇದ್ದರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಆ ಫೈಲ್ಗಳಿಗೆ ಯಾರು ಯಡಿಯೂರಪ್ಪ ಸಹಿ ಮಾಡ್ಯಾರೋ ವಿಜೇಂದ್ರ ಸಹಿ ಮಾಡ್ಯಾರೋ ಅದನ್ನು ಎಲ್ಲ ಇದು ಕೊಡಲಿ, FSL ಕೊಡಲಿ. ಎಷ್ಟು ಫೈಲ್ಗಳದಾವಲ್ಲ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಆ ಸಹಿಗಳೇನದಾವಲ್ಲ ಯಡಿಯೂರಪ್ಪನವ್ರದ್ದು ಅವ್ರದ್ದೇ ಅದಾವೋ ಅಥವಾ ವಿಜೇಂದ್ರ ಅದಾವೋ ತನಿಖೆ ಮಾಡಿ. ಬರೇ ಭ್ರಷ್ಟಾಚಾರ ಬಗ್ಗೆ ಭಾಷಣ ಹೊಡೆದ್ರೆ ಬರೋದಿಲ್ಲ. ನಾವಂತೂ ಗಟ್ಟಿಯಾಗಿದ್ದೀವಿ. ಹಿಂಗೆಲ್ಲ ಇವ್ರು ನಾವು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡವ್ರೆ. ನಾವು ಯಡಿಯೂರಪ್ಪ ಮಾಡಿದ್ರು ಮಾಡವ್ರೆ, ವಿಜೇಂದ್ರ ಮಾಡಿದ್ರು ಮಾಡವ್ರೆ, ಅಶೋಕ್ ಮಾಡಿದ್ರು ಮಾಡವ್ರೆ. ನೀವೆಲ್ಲ ವಿಧಾನಸಭೆ ಒಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀರಿ, ನಮ್ಮ ಮುಂದೆ ಸಹಿ ಮಾಡಿಸೋತೀರಿ. ನೀವು ಒಳಗೆ BS meeting business adviser committee ಅಂತ ಇರ್ತದೆ, ಅಲ್ಲಿ ಹೋಗಿ ಅಲ್ಲಿ ಸೋತ್ಕೊಂಡಿರ್ತೀರ ಅವ್ರ ಕೂಡ. ನೀವೇ ಡೈರೆಕ್ಷನ್ ಕೊಡ್ತೀರಿ. ಏನು ಡೈರೆಕ್ಷನ್ ಕೊಡ್ತೀರಿ ವಿಜೇಂದ್ರ ಸರ್? ನೀವು ಎಲ್ಲ ಬಿಲ್ಗಳು ಪಾಸ್ ಮಾಡ್ಕೋರಿ, ನಾವು ಧರಣಿ ಕುಂಡಿರ್ತೀವಿ, ಅಡ್ಜಸ್ಟ್ ಮಾಡಿರಿ. ನೀವು BSC ಮೀಟಿಂಗ್ನಾಗ ಮಾತಾಡೋದು ಅಂದ್ರೆ ರಾಜ್ಯದ ಬೆಂಗಳೂರು BJP ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು ಏನು ತಮ್ಮ ಪ್ರಾಣ ಕೊಡ್ಲಾಕತ್ತಾರೆ. ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ದೊಡ್ಡ ದಬ್ಬಾಳಿಕೆ ಆಗ್ಲಕತ್ತದೆ, ಸುಮ್ಮನೆ ಕೇಸ್ ಹಾಕ್ಲಕತ್ತಾರೆ. ಇವತ್ತು ನಮ್ಮ BJP ಕಾರ್ಯಕರ್ತರು ಭಯಪಟ್ಟು ಹೊರಗೆ ಬರೋ ಪರಿಸ್ಥಿತಿ ಇಲ್ಲ. ನೀವಿದ್ರೆ ಅಲ್ಲಿ ಹಲ್ಕಿಸ್ಕೋತ ಅವ್ರ ದೊಡ್ಡ ನಿಮ್ಮ ಕೆಲಸ ಅವ್ರು ಮಾಡ್ಕೋತೀರಿ. ನಾನಂತೂ ಎಲ್ಲಿ ಹೋಗಿಲ್ಲ. ನಾ ಸಿದ್ದರಾಮಯ್ಯನವ್ರ ಮುಖ ಬರೇ ವಿಧಾನಸಭಾದಾಗ ಅಟ್ಟೆ ನೋಡೀನಿ. ಅದನ್ನು ಬಿಟ್ಟು ಹೊರಗೆ ಅವ್ರ ಮನೆಗೆ ಹೋಗಿ ಮುಂಜಾನೆ ಸಹಿ ಮಾಡಿಸ್ಕೊಂಡು ರಾತ್ರಿ DK Shivakumar ಮನ್ಯಾಗ ಹೋಗಿ ಪಾರ್ಟಿ ಮಾಡಿ ನಾಳೆ ಏನು ಸ್ಟೇಟ್ಮೆಂಟ್ ನೀವು ಕೊಡಬೇಕು, ನಾವು ಎಲ್ಲ ಅಡ್ಜಸ್ಟ್ಮೆಂಟ್ ಇದು. ನೀವು ನನಗೆ ಬಾಯಿಗೆ ಬೈದಂಗೆ ಬೈರಿ, ಏಕವಚನದಲ್ಲಿ ಬೈರಿ. ಮೊನ್ನೆ ನಾ ಹೇಳಿಬಿಟ್ಟಿಲ್ಲ, ನನ್ನ ಬಳಿ ವಿಡಿಯೋ ಇಟ್ಟೀನಿ. ಈ DK ನಾನು ಅಂತ ವಿಜಯೇಂದ್ರನಾಗ ಹಲ್ಕ ಸಿಡಿಗಳು ಇಡುವುದಿಲ್ಲ ನಾನು. ಇವ್ರು ಸಹಿ ಮಾಡಿಸ್ಕೊಂಡಿದ್ದು, ಅವನ ಜೋಡ ಹಲ್ಟಿ ಹೊಡಿದ್ದು ಎಲ್ಲ ನಾನು ಫೋಟೋ ವಿಡಿಯೋ ತೆಗೆದಿಟ್ಟೀನಿ.
ಹೈಕಮಾಂಡ್ ಏನಾದರೂ.